ಆದರೆ ಪಾಪ್ಯುಲೇಷನ್ ಬೇಸ್ ಮೇಲೆ ನೀವು ಮಾಡೋದಾದ್ರೆ ಉತ್ತರ ಭಾರತದವರು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಈಗಿರುವಂಥ ಎಂಬತ್ತು ಸೀಟ್ ಏನಿದೆಯಲ್ಲ ಅದು ತೊಂಬತ್ತೊಂದಕ್ಕೆ ಹೋಗೋ ಸಾಧ್ಯತೆ ಇರುತ್ತೆ ಉತ್ತರ ಉತ್ತರ ಪ್ರದೇಶಕ್ಕೆ.
ಹೌದು ಹೌದು
ಇಡೀ ವರ್ಲ್ಡಲ್ಲಿ ನೀವು ಎಲ್ಲೇ ಹೋದ್ರೂ ಇವತ್ತು ನನ್ನ ಕರ್ನಾಟಕದ ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳು ಸಿಗ್ತಾ ಇದ್ದಾರೆ.
ಹೌದು
ಇವತ್ತು ಇನ್ನೊಂದು ಐದು ಹತ್ತು ವರ್ಷ ಹೋಯ್ತಂದ್ರೆ ಕನ್ನಡಿಗರು ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳನ್ನು ಹುಡುಕ್ಬೇಕಾಗುತ್ತೆ ಬ್ಯಾಟ್ರಿ ಹಾಕೊಂಡು. ನಾರ್ತ್ ಇಂಡಿಯಾದವ್ರಿಗೆ ಜನಸಂಖ್ಯೆ ಆಧಾರದ ಮೇಲೆ ಮಾಡೋದ್ರಿಂದ ಅವರ ಎಂ ಪಿ ಸೀಟ್ಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಪ್ರಾಬಲ್ಯ ಜಾಸ್ತಿ ಆಗುತ್ತೆ.
ಪ್ರಾಬಲ್ಯ ಅಲ್ಲಿ ಜಾಸ್ತಿ ಆಗ್ತದೆ, ನಮ್ಮ ಪ್ರಾಬಲ್ಯ ಅಲ್ಲಿ ಕಡಿಮೆ ಆಗ್ತದೆ ಅಂತ.
ಸಂಸತ್ನಲ್ಲಿ ಪ್ರಾಬಲ್ಯ ಅವರು ಜಾಸ್ತಿ ಆಗುತ್ತೆ, ಸಂಸತ್ನಲ್ಲಿ ಪ್ರಾಬಲ್ಯ ಸೌತ್ ಇಂಡಿಯಾದವರು ಕಡಿಮೆ ಆಗುತ್ತೆ. ಈಗ ಒಂದು ತಿಳ್ಕೊಳ್ಳಿ, ಐನೂರ ನಲವತ್ಮೂರು ಜನ ಇದ್ದಾರಲ್ಲ, ಇವರು ಕಾನೂನು ಮಾಡೋದಕ್ಕೆ ಸಾಕಾಗಲ್ಲ ನಮಗೆ. ಈ ದೇಶಕ್ಕೆ ಕಾನೂನು ಮಾಡೋದಕ್ಕೆ ಸಾಕಾಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, Jaagrutha Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರೇಣುಕಸ್ವಾಮಿ ಎಚ್ ಎಸ್. ಕಳೆದ ಮಾರ್ಚ್ ತಿಂಗಳಿನಿಂದ ಜನಮಾನಸದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ, ಅದರಲ್ಲೂ ರಾಜಕೀಯದಲ್ಲಿ ಆಸಕ್ತಿ ಹೊಂದಿರತಕ್ಕಂತಹ ವ್ಯಕ್ತಿಗಳಿಗೆ ಚರ್ಚೆಗೆ ಗ್ರಾಸವಾಗಿರುವ ವಿಷಯ ಡಿಲಿಮಿಟೇಷನ್ಸ್, ಕ್ಷೇತ್ರ ಪುನರ್ವಿಂಗಡಣೆ. ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರ ಒಂದು ಹೇಳಿಕೆಯನ್ನು ಆಧರಿಸಿಕೊಂಡು ಕೆಲವೊಂದಿಷ್ಟು ವಿಚಾರಗಳನ್ನು ಜನ ಜನಸಾಮಾನ್ಯರಲ್ಲಿ ತಿಳಿಸ್ತಾ ಬರ್ತಾ ಇದ್ದಾರೆ. ಡಿಲಿಮಿಟೇಷನ್ಸ್ನಿಂದ ಆಗ್ತಕ್ಕಂತಹ ಅನುಕೂಲಗಳೇನು, ಅನಾನುಕೂಲಗಳೇನು, ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ಆಗ್ತಕ್ಕಂಥ ಅನಾನುಕೂಲಗಳೇನು ಅಂತ ಈ ವಿಷಯದ ಬಗ್ಗೆ ನಾವು ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕದ ಹೈಕೋರ್ಟ್ನ ವಕೀಲರಾದಂತಹ ಪ್ರೊಫೆಸರ್ Mahadevaswamy ಬೆಂಡರವಾಡಿ ಸರ್ ಇವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಅವರನ್ನ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಸ್ವಾಗತ ಸರ್.
ನಮಸ್ಕಾರ.
ಹೇಳಿ ಸರ್, ಈ ಡಿಲಿಮಿಟೇಷನ್ಸ್ ಕಾಯ್ದೆ ಏನು ಹೇಳುತ್ತೆ, ಇದರ ಅರ್ಥ ಏನು, ಇದರ ಸಾಧಕ ಬಾಧಕಗಳೇನು ಸರ್?
ನೋಡಿ, ಸಂವಿಧಾನದ ಅನುಚ್ಛೇದ ಆರ್ಟಿಕಲ್ ಅಂತ ನಾವು ಕರಿತೀರಿ. ಏಯ್ಟಿ ಟೂ ಕೆಳಗಡೆ delimitation ಕಮಿಷನ್ ಅಂತ ಒಂದು ಅಪಾಯಿಂಟ್ ಆಗಿರುತ್ತೆ. ಅದರಲ್ಲಿ ಉದಾಹರಣೆಗೆ ನಿಮಗೆ ಸಾವಿರದ ಒಂಬೈನೂರ ಐವತ್ತ ಎರಡು ಸಾರ್ವತ್ರಿಕ ಮೊದಲ ಸಾರ್ವತ್ರಿಕ ಚುನಾವಣೆ ಕಳೆದ ನಂತರ ಇಲ್ಲಿ ಈ ಆರ್ಟಿಕಲ್ ಏಯ್ಟಿ ಟೂ ಕೆಳಗಡೆ ಪ್ರತಿ ಹತ್ತು ವರ್ಷಕ್ಕೊಂದು ಬಾರಿ ಜನಗಣತಿ ಮಾಡಿ ಹತ್ತು ವರ್ಷಕ್ಕೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡಬೇಕು ಅಂದ್ಬಿಟ್ಟು ಆರ್ಟಿಕಲ್ ಏಯ್ಟಿ ಟೂ ಕೆಳಗಡೆ ನಿಯಮ ಇದೆ. ಇದರ ಬೇಸ್ ಮೇಲೆ ಏಯ್ಟ್ ಅರವತ್ತೊಂದು ಎಪ್ಪತ್ತೊಂದರಲ್ಲಿ ಎರಡು ಜನಗಣತಿಯ ಅನುಗುಣವಾಗಿ ವಿಧಾನಸಭೆ ಮತ್ತು ಲೋಕಸಭೆಗೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡಲಾಗಿದೆ.
ಲೋಕಸಭೆಯಲ್ಲಿ
ಅದನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು nineteen seventy six forty two ಅಮೆಂಡ್ಮೆಂಟನ್ನು ಮಾಡಿ, ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಅಂತ ಹೇಳ್ತೀವಿ, ಅದನ್ನು ಮಾಡಿ ಅದನ್ನು ಇಪ್ಪತ್ತೈದು ವರ್ಷಕ್ಕೆ ತಗೊಂಡ್ಬಂದಿರ್ತಾರೆ. ಹತ್ತು ವರ್ಷಕ್ಕಾದರೆ ಜನಸಂಖ್ಯೆಗೆ ಅನುಗುಣವಾಗಿ ಮಾಡ್ತಾ ಇತ್ತು ಅಂದರೆ ಅದು ಸೌತ್ ಇಂಡಿಯಾ ಜನಗೆ ಅನ್ಯಾಯ ಆಗೋ ಸಾಧ್ಯತೆಗಳಿರುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಇಪ್ಪತ್ತೈದು ವರ್ಷಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ.
ಹಾಂ ಸರ್,
ತದನಂತರ ಅದೇ ನಮ್ಮ ವಾಜಪೇಯಿಯವರ ಸರ್ಕಾರದಿದ್ದಾಗ ಅದನ್ನು ಎರಡು ಸಾವಿರದ ಒಂದರಲ್ಲಿ ಮತ್ತೆ ಇಪ್ಪತ್ತೈದಕ್ಕೆ ಅಂದರೆ ಇಪ್ಪತ್ತೈದು ವರ್ಷಕ್ಕೆ ಅದನ್ನು ಮತ್ತೆ ಪೋಸ್ಟ್ಪೋನ್ ಮಾಡ್ತಾರೆ.
ವಾಜಪೇಯಿ ಅವರು ಮತ್ತೆ ಮುಂದುವರೆ
ಅದಕ್ಕೆ ಅಂದರೆ ಸೌತ್ ಇಂಡಿಯಾದಲ್ಲಿ ಪಾಪ್ಯುಲೇಷನ್ ನಿಯಂತ್ರಣ ಮಾಡ್ಕೊಂಡಿದ್ದಾರೆ, ನಾರ್ತ್ ಇಂಡಿಯಾದಲ್ಲಿ ನಿಯಂತ್ರಣ ಮಾಡಿಲ್ಲ. ಜನಸಂಖ್ಯೆ ಅನುಗುಣವಾಗಿ ಏನಾದ್ರು ಮಾಡ್ತು ಅಂತಂದರೆ ಇವ್ರಿಗೆ ಅನ್ಯಾಯ ಆಗೋ ಸಾಧ್ಯತೆಗಳಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಅದು ಇಪ್ಪತ್ತೈದು ವರ್ಷಕ್ಕೆ ಮುಂದುವರಿಸ್ತಾರೆ.
ಮುಂದುವರಿಸಿ ಒಂದು
ಈಗ ಈಗ ಎರಡು ಸಾವಿರದ ಒಂದಕ್ಕೆ ಅದು ಎಂಡ್ ಆಗಿರುತ್ತೆ. ಈ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇಪ್ಪತ್ತೈದು ವರ್ಷ ಬರುತ್ತೆ. ಸೊ ಹಾಗಾಗಿ ಈಗ ಮತ್ತೆ ಅದನ್ನು ಜನಗಣತಿ ಆಧಾರದ ಮೇಲೆ ಮಾಡಬೇಕಾದ್ರೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡಲೇಬೇಕಾಗತ್ತೆ. ಅದು ಈಗ ವಾಸ್ತವ ಸ್ಥಿತಿ ಆಗಿದೆ.
ವಾಸ್ತವ ಸ್ಥಿತಿ ಆಗಿದೆ ಸರ್. ಈಗ ಡಿಲಿಮಿಟೇಷನ್ಸ್ ಮಾಡೋದ್ರಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ಮತ್ತೆ ಉತ್ತರ ಭಾರತದ ರಾಜ್ಯಗಳಿಗೆ ಆಗುವ ಅನುಕೂಲ ಮತ್ತು ಅನಾನುಕೂಲಗಳೇನಾದರೂ ಇದೆಯಾ ಸರ್?
ಖಂಡಿತ ಅನಾನುಕೂಲಗಳೇ ಹೆಚ್ಚು ಅನ್ಕೊತೀನಿ. ಯಾಕೆಂದರೆ ಉತ್ತರ ಭಾರತದ ಜನಸಂಖ್ಯೆನ ಉದಾಹರಣೆಗೆ ನಿಮಗೆ ಹೋಲಿಸ್ಕೊಂತು ಅಂದರೆ, ಈ ಉತ್ತರ ಪ್ರದೇಶದಲ್ಲಿ ಇರುವಂಥ ಜನಸಂಖ್ಯೆಗೂ ಸೌತ್ ಇಂಡಿಯಾದಲ್ಲಿರುವಂಥ ರಾಜ್ಯಗಳ ಜನಸಂಖ್ಯೆಗೂ ವ್ಯತ್ಯಾಸ ಇದೆ.
ಹಾಂ ಸರ್.
ಈಗ ನಮಗೆ ಉದಾಹರಣೆಗೆ ನಿಮಗೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯ ಸ್ಥಾನಗಳಿದೆ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ನಲವತ್ತೆರಡು, ತಮಿಳುನಾಡು ಮೂವತ್ತೊಂಬತ್ತು, ಕೇರಳ ಇಪ್ಪತ್ತು. ಸೊ ಉದಾಹರಣೆಗೆ ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಉದಾಹರಣೆ ನಾಲ್ಕು ರಾಜ್ಯಗಳನ್ನು ತಗೊಳ್ತೀನಿ. ಉದಾಹರಣೆಗೆ ಯು ಪಿ ಎಂಬತ್ತು ಲೋಕಸಭಾ ಸ್ಥಾನಗಳಿದೆ, ಬಿಹಾರ ನಲವತ್ತು ಇದೆ, ಮತ್ತು ರಾಜಸ್ಥಾನ ಇಪ್ಪತ್ತೈದು ಇದೆ, ಸೊ ಎಂ ಪಿ ಇಪ್ಪತ್ತೊಂಬತ್ತಿದೆ.
ಲೋಕಸಭಾ ಕ್ಷೇತ್ರಗಳು
ಹೀಗಾಗಿ ಅಲ್ಲಿಗೆ ಹೋಲಿಸ್ಕೊಂಡ್ರೆ ಅದು ಮೂವತ್ತೆಂಟು ಪರ್ಸೆಂಟ್ ಆಗುತ್ತೆ, ನಮ್ಮದು ಇಪ್ಪತ್ನಾಲ್ಕು ಪರ್ಸೆಂಟ್ ಆಗುತ್ತೆ.
ಒಟ್ಟಾರೆಯಾಗಿ ಈಗ ಉತ್ತರ ಭಾರತದ ರಾಜ್ಯಗಳಿಗೆ ಅದು ಅನುಕೂಲ ಆಗುತ್ತೆ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನಾನುಕೂಲ ಆಗಬಹುದು.
ಖಂಡಿತ ಅನಾನುಕೂಲವೇ ಆಗೋದು ದಕ್ಷಿಣ ಭಾರತದ ರಾಜ್ಯಗಳು. ಯಾಕೆಂದರೆ ಜನಸಂಖ್ಯೆಯ ಆಧಾರದ ಮೇಲೆ ಏನಾದ್ರು ನೀವು ಕ್ಷೇತ್ರ ಪುನರ್ವಿಂಗಡಣೆ ಮಾಡೋದಾದರೆ ಈಗಿರುವಂತಹ ಲೋಕಸಭಾ ಸ್ಥಾನಗಳಿದೆಯಲ್ಲ ಇನ್ನೂ ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ ಖಂಡಿತವಾಗಿ.
ದಕ್ಷಿಣ ಭಾರತದ ರಾಜ್ಯಗಳಿಗೆ ಕಡಿಮೆ ಆಗಬಹುದು
ಉದಾಹರಣೆಗೆ ಈಗ ನಮಗೆ ಮೂವತ್ತೊಂಬತ್ತು ತಮಿಳುನಾಡಲ್ಲಿದೆ, ನಮ್ಮದು ಇಪ್ಪತ್ತೆಂಟಿದೆ. ನಾವು ಇನ್ನೂ ಎರಡು ಸ್ಥಾನವನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ ಅನುಗುಣವಾಗಿ ಹೋಗ್ತು ಅಂತಂದರೆ.
ಜನಸಂಖ್ಯೆ ಅನುಗುಣವಾಗಿ ನಾವು ಮಾಡಿದ್ದಾದರೆ
ಉದಾಹರಣೆಗೆ ಇನ್ನು ಕರ್ನಾಟಕದಲ್ಲಿ ಇನ್ನೂ ಎರಡು ಕ್ಷೇತ್ರವನ್ನು ನಾವು ಕಳ್ಕೊಬೇಕಾಗತ್ತೆ, ಅಲ್ಲಿ ಎಂಟು ಕ್ಷೇತ್ರವನ್ನು ಕಳ್ಕೊಬೇಕಾಗತ್ತೆ, ಎಂಟರಿಂದ ಒಂಬತ್ತು ಕ್ಷೇತ್ರವನ್ನು ಅವರು ತಮಿಳುನಾಡು ಕಳ್ಕೊಬೇಕಾಗತ್ತೆ, ಕೇರಳ ಒಂದು ನಾಲ್ಕು ಸೀಟ್ನ ಕಳ್ಕೊಬೇಕಾಗತ್ತೆ, ತೆಲಂಗಾಣ ಒಂದು ಆರರಿಂದ ಏಳು ಎಂಟು ಸೀಟ್ನ ಕಳ್ಕೊಬೇಕಾಗತ್ತೆ.
ತಮಿಳುನಾಡಲ್ಲಿ
ಅಂದರೆ ಪಾಪ್ಯುಲೇಷನ್ ಬೇಸ್ ಮೇಲೆ ನೀವು ಮಾಡುತ್ತ ಮಾಡೋದೇ ಆದರೆ ಕ್ಷೇತ್ರದಲ್ಲಿ ಅಲ್ಲಿ ಜನಸಂಖ್ಯೆ ಆಧಾರ ಮಾಡ್ತಂದ್ರೆ ನೀವು ಪಾಪ್ಯುಲೇಷನ್ ಬೇಸ್ ಮೇಲೆ ಮಾಡಲೇಬೇಕಾಗತ್ತೆ.
ಮಾಡಿದ್ದೆ ಆದರೆ
ಸೊ ಹಾಗಾಗಿ ಕ್ಷೇತ್ರವನ್ನು ಕಳ್ಕೊಳ್ಳೋ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ ಇಲ್ಲಿ. ಆದರೆ ಪಾಪ್ಯುಲೇಷನ್ ಬೇಸ್ ಮೇಲೆ ನೀವು ಮಾಡೋದಾದರೆ ಉತ್ತರ ಭಾರತದವರು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಈಗಿರುವಂಥ ಎಂಬತ್ತು ಸೀಟ್ ಏನಿದೆಯಲ್ಲ ಅದು ತೊಂಬತ್ತೊಂದಕ್ಕೆ ಹೋಗೋ ಸಾಧ್ಯತೆಗಳಿರುತ್ತೆ ಉತ್ತರ ಉತ್ತರ ಪ್ರದೇಶಕ್ಕೆ.
ಹೌದು ಹೌದು,
ಅಲ್ಲಿಗೆ ಐದರಿಂದ ಹತ್ತು ಸೀಟು ಎಂಟು ಸೀಟು ಸಂಖ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಅವರಿಗೆ. ಸೊ ಓವರಾಲ್ ಏನಾಗುತ್ತೆ ಅಂದರೆ ಸೌತ್ ಇಂಡಿಯಾದವರಿಗೆ ಜನಸಂಖ್ಯೆ ಅದರ ಆಧಾರದ ಮೇಲೆ ಮಾಡೋದ್ರಿಂದ ಸಂಖ್ಯೆಗಳು ಕಡಿಮೆ ಆಗುತ್ತೆ. ನಾರ್ತ್ ಇಂಡಿಯಾದವರಿಗೆ ಜನಸಂಖ್ಯೆ ಆಧಾರದ ಮೇಲೆ ಮಾಡೋದ್ರಿಂದ ಅವರಿಗೆ ಎಂ ಪಿ ಸೀಟ್ಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಪ್ರಾಬಲ್ಯ ಜಾಸ್ತಿ ಆಗುತ್ತೆ.
ಪ್ರಾಬಲ್ಯ ಅಲ್ಲಿ ಜಾಸ್ತಿ ಆಗ್ತದೆ, ನಮ್ಮ ಪ್ರಾಬಲ್ಯ ಅಲ್ಲಿ ಕಡಿಮೆ ಆಗ್ತದೆ ಅಂತ.
ಸಂಸತ್ನಲ್ಲಿ ಪ್ರಾಬಲ್ಯ ಅವರು ಜಾಸ್ತಿ ಆಗುತ್ತೆ, ಸಂಸತ್ನಲ್ಲಿ ಪ್ರಾಬಲ್ಯ ಸೌತ್ ಇಂಡಿಯಾದವರು ಕಡಿಮೆ ಆಗುತ್ತೆ. ಈಗ ನಮ್ಮನ್ನು ಮೂರನೇ ದರ್ಜೆ ವ್ಯಕ್ತಿಗಳಾಗಿ ನೋಡ್ತಾರೆ. ಕೆಲವು ಕಾನೂನುಗಳಲ್ಲಿ ನಮಗೆ ನಾವು ಆಗ್ತಂಥ ಪ್ರಪೋಸಲ್ ಕೊಟ್ಟಂಥ ಕೆಲವು ಇದನ್ನು ಅವರು ಕನ್ಸಿಡರೇ ಮಾಡೋದಿಲ್ಲ.
ಹೌದು,
ಉದಾಹರಣೆ ನಿಮಗೆ ನಮ್ಮ ಕರ್ನಾಟಕದ ಒಂದು ಜಿ ಎಸ್ ಟಿ ಅಮೌಂಟನ್ನೇ ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಕೋಟಿ ಬರಬೇಕಾಗಿತ್ತು.
ಓಕೆ,
ಅದನ್ನು ಕೊಡೋಕ್ಕಾಗಿಲ್ಲ. ನಿಮಗೆ ಗೊತ್ತಿರಬೇಕು, ಇತ್ತೀಚಿನ ದಿನಗಳಲ್ಲಿ ಹೇಗ್ತಾ ಇದೆ ಅಂದರೆ, ಈಗ ಫ್ಲಡ್ ಆ್ಯಂಡ್ ಡ್ರಾಟ್ಸ್ ಅಂದರೆ ಬರಗಾಲ ಬಂತು ಅಂತಂದರೆ ನಮಗೆ ನಮಗೆ ಅಲೋಕೇಶನ್ ಮಾಡೋ ಫಂಡ್ಗಳೇ ಬೇರೆ, ನಾರ್ತ್ ಇಂಡಿಯಾಗೆ ಮಾಡೋ ಅಲೋಕೇಶನ್ಗಳೇ ಬೇರೆ, ರಾಜಸ್ಥಾನ, ಗುಜರಾತು, ಬಿಹಾರು, ಉತ್ತರ ಪ್ರದೇಶ ಇಂಥವುಗಳಿಗೆ ಮಾಡ್ತಿರುವಂಥ ಫಂಡ್ಗಳೇ ಬೇರೆ ಆಗ್ತಿದೆ.
ಓಕೆ.
ಇದು ಒಂಥರ ಮಲ್ತಾಯಿ ಧೋರಣೆ ಅಂತ ಆಗಲೇ. ಈಗ ಸಂಖ್ಯಾಬಲಗಳು ನಮ್ಮಲ್ಲಿ ಇಲ್ಲ. ಈಗ ಅಲ್ಲಿಗೆ ಹೋಲ್ಸ್ಕೊಂಡ್ರೆ ನಮ್ಮ ತಮಿಳುನಾಡಲ್ಲಿ ಅಂತಿರುವಂತಹ ಎಂ ಪಿಗಳು ಮಾಡುವಂತಹ ವಾಯ್ಸ್ ಏನಿದೆಯಲ್ಲ ಸಂಸತ್ತಲ್ಲಿ, ನಮ್ಮ ಕನ್ನಡಿಗರು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಯಾಕಂತಂದರೆ ನೋಡಿ, ಅದು ರೀಜನಲ್ ಪಾರ್ಟಿ ಇರ್ಬೋದು, ಇಲ್ಲಿ ನ್ಯಾಷನಲ್ ಪಾರ್ಟಿಗಳಲ್ಲಿ ನಮ್ಮ ಎಂ ಪಿಗಳಿದ್ದಾರೆ, ಅವ್ರು ಹೇಳ್ದಂಗೆ ಇವ್ರು ಕೇಳಲೇಬೇಕಾಗುತ್ತೆ.
ಹಾಂ ಹಾಂ
ಸಮ್ ಪಾರ್ಟಿಯ ನಿರ್ಧಾರಕ್ಕೆ ಇವ್ರು ಎಗನೆಸ್ಟ್ ಮಾತಾಡೋಕ್ಕೂ ಸಾಧ್ಯ ಆಗಲ್ಲ. ಈಗ ತಮಿಳುನಾಡವರು ಯಾಕೆ ನಮಗೆ ತ್ರಿಭಾಷಾ ನೀತಿ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ತ್ರಿಭಾಷಾ ನೀತಿ ಹೇರಿದಾಗ ಅವರು ಏಕದಮ್ ನಾವು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿದ್ರು. ಎಂ ಪಿಗಳು ಪಾರ್ಲಿಮೆಂಟಲ್ಲಿ ವಾಯ್ಸ್ ಮಾಡ್ತಾರೆ, ನಮ್ಮಲ್ಲಿ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಇಲ್ಲಿ ಒಂದು ನಾನು ನಿಮಗೆ ಕ್ಲಾರಿಫೈ ಮಾಡ್ತೀನಿ, ಬಿ ಜೆ ಪಿಯ ಒಂದು ಅಜೆಂಡಾನೇ ಇದೆ, ಇದು ಸಂವಿಧಾನವನ್ನು ಕಿತ್ತಾಕಬೇಕು ಅನ್ನೋ ಅಜೆಂಡಾನೇ ಇದೆ. ಯಾಕೆ ನಮ್ ನಂಬರ್ಸ್ ಜಾಸ್ತಿ ಆದಾಗ ಮೆಜಾರಿಟಿ ಅಲ್ಲಿ ಬರುತ್ತೆ. ನಾರ್ತ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಆಲ್ ಹಿಂದುತ್ವದ ಬಗ್ಗೆ ಜಾಸ್ತಿ ಒಲವಿರುವಂಥದ್ದು. ಸೌತ್ ಇಂಡಿಯನ್ಸ್ ಏನಾಗ್ತಿದ್ದಾರೆ, ಸೆಕ್ಯುಲರ್ ಥಾಟ್ಸಲ್ಲಿ ಇರುವಂಥವ್ರು ಸಾಮಾನ್ಯವಾಗಿ ಇಲ್ಲಿ. ಸೊ ಇನ್ ಕೇಸ್ ಏನು ಮುಂದೊಂದು ದಿನ ಏನಾದ್ರೂ ಹೈಯೆಸ್ಟ್ ಸಂಖ್ಯೆಗಳು ಜನಸಂಖ್ಯೆಯ ಆಧಾರದ ಮೇಲೆ ನೀವು ಕ್ಷೇತ್ರ ಪುನರ್ವಿಂಗಡಣೆ ಮಾಡ್ಕೋತಂದ್ರೆ ನಂಬರ್ ಆಫ್ ಪಾರ್ಲಿಮೆಂಟ್ಸ್ ಜಾಸ್ತಿ ಅವರಾಗ್ತಾರೆ. ಸಂವಿಧಾನ ಹೇಳುತ್ತೆ ಡೆಮೋಕ್ರೆಟಿಕ್ ಸಿಸ್ಟಮ್ ಒಳಗಡೆ ಒನ್ ಥರ್ಡ್ ಮೆಜಾರಿಟಿ ಯಾರು ಇರ್ತಾರೋ ಅದ್ರ ಪಾಸ್ ಮಾಡುತ್ತೆ, ಅದ್ರ ತಿದ್ದುಪಡಿ ಮಾಡ್ಕೊಂಡು ಸಂವಿಧಾನ ತಿದ್ದುಪಡಿ ಮಾಡ್ಬೋದು, ಸಂವಿಧಾನವನ್ನು ಬದಲಾವಣೆ ಮಾಡಿಕೊಂಡು ಅವ್ರಿಗೆ ಬಂದಂಥ ಕಾನೂನುಗಳನ್ನ ಮಾಡ್ಕೋಬೋದಾಗಿರುತ್ತೆ.
ಓ
ಯಾಕೆಂದ್ರೆ ಮೆಜಾರಿಟಿ ಆದಿದ್ದು ಅದರದ್ದೇ ಕಾನೂನು ಆಗುವಂಥದ್ದು.
ಹೌದು.
ಸೊ ಡೆಮೋಕ್ರೆಟಿಕ್ ಸಿಸ್ಟಮಲ್ಲಿ ಹಾಗಾಗಿ ಇದು ಸೌತ್ ಇಂಡಿಯಾಗೆ ಸ್ವಲ್ಪ ಇದು ಹೊಡೆತ ಕೊಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ
ಈಗಾಗಲೇ ನಾವು ಸೌಲಭ್ಯಗಳಿಂದ ಎಷ್ಟು ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ ನಾವು.
ಖಂಡಿತ. ಉದಾಹರಣೆ ನಿಮಗೆ ಒಂದು ಎರಡು ಮೂರು ಎಕ್ಸಾಂಪಲ್ನ ಕೊಡ್ತೀನಿ. ಏನಾದ್ರು ಸೌತ್ ಇಂಡಿಯಾದಲ್ಲಿ ಇರುವಂಥವ್ರಿಗೆ ಎಂ ಪಿಗಳು ಅಥವಾ ಎಮ್ ಎಲ್ ಎ ಎಂ ಪಿಗಳು, ಎಂ ಪಿ ವಿಚಾರಕ್ಕೆ ನಾವು ಮಾತಾಡೋಣ, ಯಾಕೆಂದರೆ ಇದು ಎರಡಕ್ಕೂ ಅವಕಾಶ ಇದೆ. ಆದರೆ ಉದಾಹರಣೆ ನಿಮಗೆ ಎನ್ ಇ ಪಿ ಬಂತು, ಅದರದ್ದು ಎಫೆಕ್ಟ್ಗಳು ಏನಾಗ್ತಿದೆ ಅಂತ ನಿಮ್ಗೆ ಗೊತ್ತಿದೆ. ಸಿ ಇ ಟಿ ಬದಲಾಗಿ ನೀಟ್ ಎಕ್ಸಾಮ್ ತಂದರು. ಇವತ್ತು ಸೌತ್ ಇಂಡಿಯಾದಲ್ಲಿ highest engineering college, highest medical college ಇರೋದು ಸೌತ್ ಇಂಡಿಯಾದಲ್ಲಿ.
ಹಾಂ ಸರ್.
ಇವತ್ತೇನಾಗ್ತಿದೆ, ಉತ್ತರ ಭಾರತದ ಮಕ್ಕಳುಗಳೆಲ್ಲ ಬಂದು ಇಲ್ಲಿ ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡಿಕೊಂಡು ಇವತ್ತು ನಮ್ಮ ಮಕ್ಕಳ ಸೀಟ್ಗಳನ್ನು ಕಸ್ಕೊಳ್ತಾ ಇದ್ದಾರೆ ಇವತ್ತು. ಇದು ನಾವು ಅವ್ರ ಅವ್ರಿಗೆ ಅವಕಾಶ ಕೊಡಬಾರ್ದು ಅಂತಲ್ಲ, ಆದರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇವತ್ತು ನಾವು ಒಂದು ಪ್ರೈವೇಟ್ ಸಂಸ್ಥೆನಲ್ಲಿ ಇವತ್ತು ಮೆಡಿಕಲ್ ಮಾಡಬೇಕು ಅಂತಂದರೆ ಇವತ್ತು ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ತಂದು ಡೊನೇಷನ್ ಕಟ್ಟಬೇಕಾಗಿದೆ.
ಹೌದು.
ಸಿ ಇ ಟಿ ಇದ್ದಾಗ ನಮ್ಮ ಮಕ್ಕಳಿಗೆ ಬೆನಿಫಿಟ್ ಆಗ್ತಾ ಇತ್ತು. ನಮ್ಮ ಮೆಡಿಕಲ್ ಕಾಲೇಜು, ನಮ್ಮ ಹಿರಿಯರು ಕಟ್ಟಿರುವಂಥ ಕಾಲೇಜುಗಳದ್ದು ನಮ್ಮ ಮಕ್ಕಳಿಗೆ ಬೆನಿಫಿಟ್ ಆಗ್ತಿತ್ತು.
ಹ್ಞೂ ಹೌದು
ಇಡೀ ವರ್ಲ್ಡಲ್ಲಿ ನೀವು ಎಲ್ಲೇ ಹೋದ್ರೂ ಇವತ್ತು ನನ್ನ ಕರ್ನಾಟಕದ ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳು ಸಿಗ್ತಾ ಇದ್ರು.
ಹೌದು
ಇವತ್ತು ಇನ್ನೊಂದು ಐದು ಹತ್ತು ವರ್ಷ ಹೋಯ್ತಂದ್ರೆ ಕನ್ನಡಿಗರು ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳನ್ನ ಹುಡುಕ್ಬೇಕಾಗುತ್ತೆ ಬ್ಯಾಟ್ರಿ ಹಾಕೊಂಡು.
ಹೌದು.
ಇವತ್ತು ನಿಮ್ಗೆ ನೋಡ್ತೀರಿ, ಬೆಂಗಳೂರಲ್ಲಿ ತಗೊಳ್ಳಿ ಇವತ್ತಿನ ದಿನ, ಇವತ್ತು ಯಾವ್ದಾದ್ರು ಪಿ ಜಿಗಳಿಗೆ ಹೋಯ್ತು ಅಂದ್ರೆ ನಾರ್ತ್ ಇಂಡಿಯನ್ಸು ಇವತ್ತು ಮೆಡಿಕಲ್ ಮಾಡ್ತಿರೋರು ಜಾಸ್ತಿ ಆಗ್ತಿದ್ದಾರೆ, ಇಂಜಿನಿಯರಿಂಗ್ ಮಾಡ್ತಿರೋರು ಜಾಸ್ತಿ ಆಗ್ತಿದ್ದಾರೆ. ನನಗೇನಂತಾರೆ, ಇದು ಮುಂದೊಂದು ದಿನ ಸೌತ್ ಇಂಡಿಯಾದವ್ರಿಗೆ ಈಗ ಅವರು ಕೇಂದ್ರದಲ್ಲಿ ಕಾನೂನುಗಳನ್ನ ಮಾಡ್ಕೊಂಡು ಹೋಗ್ತಾ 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 ಇಲ್ಲಿ ಸೌತ್ ಇಂಡಿಯಾದನ್ನ ಮೂರನೇ ದರ್ಜೆ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯತೆಗಳು ತುಂಬ ಇದೆ. ಸೊ ಹಾಗಾಗಿ ಈಗ ನಾವು ಸೌತ್ ಇಂಡಿಯಾದ ಎಂ ಎಂ ಪಿಗಳು, ಎಮ್ ಎಲ್ ಎಗಳು ಮತ್ತು ಈ ಒಂದು ಭಾಗದ ಜನ ಎಚ್ಚೆತ್ತುಕೋಬೇಕಾಗಿದೆ ಇವತ್ತು.
ಗ್ರೇಡ್ ಒನ್. ಜನಸಾಮಾನ್ಯರು. ಹಾಂ ಸರ್.
ಇದನ್ನ ಪರ್ಮನೆಂಟ್ ಆಗಿ ಡಿಲಿಮಿಟೇಷನ್ನ ಮಾಡಲೇಬಾರ್ದು, ಕ್ಷೇತ್ರ ಪುನರ್ವಿಂಗಡಣೆ ಮಾಡಲೇಬಾರ್ದು ಅನ್ನೋ ವಿಚಾರವನ್ನ ಪ್ರತಿ ಜನಸಾಮಾನ್ಯರು ಇವತ್ತು ಅಮಿತ್ ಶಾ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಮುಟ್ಟುವಂತೆ ಒಂದು ಹೋರಾಟವನ್ನು ಸಜ್ಜುಗೊಳಿಸಬೇಕಾಗಿದೆ ಇವತ್ತಿನ ದಿನ ಅನಿವಾರ್ಯತೆ ಅದು. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಮುಂದೊಂದು ದಿನ ಉತ್ತರ ಭಾರತದವರು ಕಂಟ್ರೋಲೇ ನಾವು ಇರಬೇಕಾಗತ್ತೆ. ಇವತ್ತು ಒಂದು ತಿಳ್ಕೊಳ್ಳಿ, ಈಗ ಇವತ್ತು ಆಲ್ರೆಡಿ ನೋಡಿ ಆರ್ಟಿಕಲ್ ಟೂ ಫಾರ್ಟಿ ಫೈವ್ ಕೆಳಗಡೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಆ ಪವರ್ ಡಿಸ್ಟ್ರಿಬ್ಯೂಷನ್ ಇದೆ. ಅದರಲ್ಲಿ ನಮಗೆ ಯೂನಿಯನ್ ಲಿಸ್ಟು, ರಾಜ್ಯ ಪಟ್ಟಿ ಅಥವಾ ಸಮವರ್ತಿ ಪಟ್ಟಿ ಅಂದರೆ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಮೂರು ಪಟ್ಟಿಗಳಲ್ಲಿ ಪವರ್ಗಳನ್ನು ವಿಂಗಡಣೆ ಮಾಡ್ಕೊಳ್ಳಲಾಗಿದೆ.
ಸಮಯ
ಕೇಂದ್ರ ಪಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಾತ್ರ ಪವರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ರಾಜ್ಯ ಪಟ್ಟಿನಲ್ಲಿ ರಾಜ್ಯ ಸರ್ಕಾರ ಮಾಡುತ್ತೆ. ಆ ಸಮರ್ಥ ಸಮವರ್ತಿ ಪಟ್ಟಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಪವರನ್ನು ಉಪಯೋಗಿಸಿ ಅದಕ್ಕೆ ಕಾನೂನುಗಳನ್ನ ಮಾಡೋದಕ್ಕೆ ಅವಕಾಶ ಇದೆ.
ರಾಜ್.
ಆದರೆ ನೋಡಿ, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಯಾರು ವಲ್ಲಭಾಯ್ ಪಟೇಲ್ರವರು ಅವತ್ತು ನೂರಾರು ಸಂಸ್ಥಾನಗಳಿತ್ತು, ರಾಜ್ಯ ಸಂಸ್ಥಾನಗಳಿತ್ತು.
ಹೌದು
ಆ ರಾಜ್ಯ ಸಂಸ್ಥೆಗಳನ್ನ ಎಲ್ಲವನ್ನು ಒಕ್ಕೂಟ ಒಕ್ಕೂಟದ ವ್ಯವಸ್ಥೆಗೆ ತಂದು ಆವಾಗ ಕೇಂದ್ರಕ್ಕೆ ಹೆಚ್ಚಿನ ಪವರನ್ನು ಕೊಡ್ತಾರೆ.
ಹೌದು.
ಕಾರಣ ಇಷ್ಟೇ, ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಿಯಂತ್ರಣವನ್ನು ಹೆಚ್ಚಿನ ಪವರು ಕೇಂದ್ರ ಸರ್ಕಾರಕ್ಕೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ.
ಹ್ಞೂ.
ಆದರೆ ಇವತ್ತು ಅವತ್ತು ಯೂನಿಟಿ ಇರಲಿಲ್ಲ, ಬಟ್ ಇವತ್ತು ನಾವು ಯೂನಿಟ್ ಯುನೈಟ್ ಆಗಿದ್ದೀವಿ. India is a one, Bharat ಅನ್ನೋದು ಒಂದಾಗಿದೆ ಇವತ್ತು.
Okay.
ಅದಕ್ಕೆ ನಾವೇನು ದೂರ ಹೋಗುವಂಥ ಅವಕಾಶ ಇಲ್ಲ. ಆದರೆ ಇಲ್ಲೇನಾಗ್ತಿದೆ ಅಂತಂದರೆ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜಾಸ್ತಿ ಜನಸಂಖ್ಯೆ ಅಂದರೆ ಎಂ ಪಿಗಳನ್ನ ಮಾಡ್ಕೊಂಡು ಹೋಗ್ತಂದ್ರೆ ನೀವು ಡಿಕ್ಟೇಟರ್ಶಿಪ್ ಆಗೋ ಸಾಧ್ಯತೆಗಳು ಮುಂದೊಂದು ದಿನಗಳ ಈ ದೇಶದಲ್ಲಿ ಗಂಡಾಂತರ ಇದೆ. ಅದು ಉದಾಹರಣೆಗೆ ನಮ್ಮ ಸಂವಿಧಾನದಲ್ಲೇ ಇದೆ, ಏನಿದೆ ಆರ್ಟಿಕಲ್ ಏಯ್ಟಿ ಒನ್ ಕೆಳಗಡೆ ಐನೂರ ಐವತ್ತೆರಡು ಜನ ಮ್ಯಾಕ್ಸಿಮಮ್ ಮೆಂಬರ್ಸ್ ಅಂತ ಇದೆ. ಆದರೆ ಇವತ್ತು ಆಲ್ರೆಡಿ ನಾವು ಐನೂರ ನಲವತ್ತ್ಮೂರು ಜನ ಇದ್ದೀವಿ, ಎರಡು ಆಂಗ್ಲೆಂಡಿನ ಎಲೆಕ್ಟ್ ಆಗ್ತಾರೆ, ರಾಷ್ಟ್ರಪತಿಗಳು ಇಬ್ಬರು ನಾಮಿನೇಟ್ ಮಾಡ್ತಾರೆ.
ಹೌದು ಸರ್.
ಇನ್ನು ಐನೂರ ನಲವತ್ತ್ಮೂರು ಜನ ಆಲ್ರೆಡಿ ನಾವು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಆಗಿರ್ತಾರೆ ಅವರು, ಅಂದರೆ ನೇರವಾಗಿ ಜನ ಜನತೆ ಜನತೆಯಿಂದ ಆಯ್ಕೆ ಆಗಿರುವಂಥವ್ರು.
ಜನರಿಂದ ಆಯ್ಕೆ ಆಗಿರೋದು.
ಈಗ ಒಂದು ತಿಳ್ಕೊಳ್ಳಿ, ಐನೂರ ನಲವತ್ತ್ಮೂರು ಜನ ಇದ್ದಾರಲ್ಲ, ಇವರು ಕಾನೂನು ಮಾಡೋದಕ್ಕೆ ಸಾಕಾಗಲ್ಲ ನಮಗೆ? ಈ ದೇಶಕ್ಕೆ ಕಾನೂನು ಮಾಡೋದಕ್ಕೆ ಸಾಕಾಗಿದ್ದಾರೆ?